ಗವನ ಉರುವವಾ ಎತ್ತೈನ ಮಕ್ಕವ ಇಬ್ಬ ದೈವ ಪಿರಿವಿಗಳೇ, ಶ್ರೀ ಕೃಷ್ಣರು ಅಪ್ಪರ ಕಾಲ ಆದಗಿಂದಾಡು ದ್ವಾರಕನೋಗ ರಾಜವಾ ಇಬ್ಬನೆ ಒಂದು ಜನ ಕೃಷ್ಣರುಗ ಮಂಡೇರು ಜಾಸ್ತಿ ಅಟ್ಟುತು. ರಾಜ ವೈದ್ಯರುಗಳು ಏನೇನವೋ ಮದ್ದು ಕೊಡುನೆಯೋ ತನಗ ಮಂಡೇರು ಬುಡುಲೆ. ತನ್ನ ಎಟ್ಟು ಎಂಡ್ರ ಇಬ್ಬ ರಾಣಿಗಳೆಲ್ಲ ಕೂಡ ನೆರೆಯ ಮದ್ದ ಕೊಟ್ರು, ಮಂಡೆಗ ತೈಲವಾಕಿ ನೀವಿದ್ರು. ಆಲ ಆಸೆ ಮಾಡಿದಿಂದಾಡು ಕೂಡ ಕೃಷ್ಣರ್ನ ಮಂಡೇರು ಕಮ್ಮಿ ಆಪಿಲೆ. ಆಗದ ದೇವರಿಷಿ ನಾರದರು ಅಲ್ಲಿಗೆ ಬಂದರು. ಕೃಷ್ಣರ್ನ ಲೀಲೆಯೂ ತನಗ ಮೆಲೇನ ಪುರಿಂಜಿತು. ಅಲ್ಲಿ ಇದ್ದ ಕೃಷ್ಣರ್ನ ಎಟ್ಟು ಎಂಡ್ರು ಅರಣ್ಮನೆ ವೈದ್ಯರೆಲ್ಲಾವ ನೋಡಿ ಹೇಗಿದ್ರು, ನಿಂಗೆ ಈಸಗ ಇದ್ದು ಕೂಡ ಕೃಷ್ಣರ್ನ ಮಂಡೇರ ತೀರ್ಚೋದಕ್ಕೆ ಮುಡಿವಿಲಿಯಾ ಎಂದರು. ನಿಂಗೆ ದಾರಾವದು ಕೃಷ್ಣರ್ ಸಾರೆ ಹೋಗಿ ಈ ಮಂಡೇರು ಸರಿಯಾಪುದಕ ಏನ ಮಾಡುದು ಅಂತ ಕೇತರ ಎಂಬನೆ ಎಲ್ಲಾವೇ ವಾಸನೆ ಮಾಡಿದರು. ಆಗತ ಶ್ರೀ ಕೃಷ್ಣರ್ ದೇವರ್ಷಿ ನಾರದರ ನೋಡಿ ಹೇಗಿದ್ರು, ಎನಗ ಗೋಪಿಯರ್ಗಳನ್ನ ಕಾಲಡಿ ಮಣ್ಣ ಎನ್ನ ನೊಸಲ್ನ ಗೂಸಿಲಿಯೇ ಎನ್ನ ಮಂಡೇರು ಸರಿಯಾಯ್ಟ್ರಾ ಅಂದರು. ಇದನ್ನ ಓರ್ಟ ದೇವಋಷಿ ನಾರದರು ಒಡನೆ ಅಲ್ಲಿಂದ ಕಡಿದು ವೃಂದಾವನಗ ಬಂದರು. ಗೋಪಿಯರ್ಗಳೆಲ್ಲಾಗ ಕೃಷ್ಣರ್ನ ಮಂಡೇರು ಪತ್ತಿ ಹೇಗಿದ್ರು ಎಲ್ಲಾವೇ ಅರಕೋಲಾಗಿ ನಾರದರ ಸಾರ ಕೇಪನೆ. ಆಗ ನಾರದರು ಹೇಗಿದ್ರು, ನಿಂಗ ಕಾಲಡಿ ಮಣ್ಣ ಕೃಷ್ಣರ್ನ ನೊಸಲುಗ ಊಸಿಲೆ ತನ್ನ ಮಂಡೇರು ಸರಿಯಾಯ್ಟ್ರಾ, ಅಲ್ಲ ಅಲ್ಲಿ ಒಂದು ಸಿಕ್ಕಲಾಟದೆ ನಿಂಗ ಕಾಲಡಿ ಮಣ್ಣ ಕೃಷ್ಣರ್ನ ನೊಸಲುಗ ಊಸುನೆ ತನ್ನ ಮಂಡೇರು ಸರಿಯಾಯ್ಟ್ರಾ, ಆಲ ನಿಂಗ ಪಾಪವ ಸಂಪಾರ್ಚಿ ಎಲ್ಲಾವೇ ನರಗ ಹೋಯ್ಟಾರಿ ಎಂಬನೆ ಒಂದೇ ಒಂದು ಅರಕೋಲಿಲ್ಲದೆ ವಾಸನೆ ಮಾಡದೆ ಗೋಪಿಯರ್ಗಳೆಲ್ಲ ಅವಕರ ಕಾಲಡಿ ಮಣ್ಣ ಎತ್ತಿ ಕೊಟ್ಟು ಹೇಗಿದ್ರು, ಕೃಷ್ಣರು ಮಂಡೇರು ಸರಿಯಾಲ ಪೋದು ಎಂಗೆಲ್ಲ ನರಗ ಓಲಿಯೂ ಪರವಾಲೆ ಎಂದರು. ಈ ತುಂಬಿದ ಗವನ ಭಕ್ತಿಯ ನೋಡಿ ದೇವರಿಷಿ ನಾರದರ್ನ ಕಣ್ಣು ನೋಗೆ ಕಣ್ಣೀರು ಬಂದಿತ್ತು. ಆ ಮಣ್ಣ ಎತ್ತೀನೋಗಿ ಕೃಷ್ಣರ್ನ ನೊಸಲುಗ ಊಸುನೆ ಕೃಷ್ಣರ್ನ ಮಂಡೇರೂ ಬುಟ್ಟುತ್ತು. ಆಗ ನಾರದರು ಗೋಪಿಯರ್ಗಳನ್ನ ಭಕ್ತಿಯ ದ್ವಾರಕಾನಿಬ್ಬ ಎಲ್ಲಾಗೂ ಪುರಿಂಜಿ ಬಿತ್ತರು. ಇಂದಿದ್ದಮ್ಮ ನಾಯಿಗಿಲ್ಲೆ, ಸಂದೆ ಇದ್ದಮ್ಮ ಬಾಪನೆಗಿಲ್ಲೆ. ಅದಾವದು ಈ ಒಲಗನೋಗೆ ಈ ಒಡಂಬುಗ ಅಳಿವು ಏಗುವ ಸಾವು ಏಗು ಬೇಕಲಿಯು ಬರಾಕು ನಿಲೆಯಿல்லாದ ಈ ಒಲಗನೋಗೆ ನಿಲೆಯಾ ಇಬ್ಬ ದೇವರ್ನ ಎಂದು ಮನಸ್ಸಿನೋಗೆ ನೆಲೆ ಮಾಡು, ತುಂಬಿದ ಗವನೋಗೆ ನಡಮಾಡು ಎಂಬುದು ಅರ್ಥ ದೈವ ಪಿರವಿಗಳೇ. ನಾಯಿಗೆ ಈ ತುಂಬಿದ ಗವದ ಸ್ವಾಮಿ ರಾಧಾನ ತುಂಬಿದ ಕೃಷ್ಣ ಉಣರ್ವಣ ಒಂದು ಸಂಭವ ಪತ್ತಿನ ಏಗಿನೆ. ತುಂಬ ಸಂತೋಷ, ಪೂರ್ಣ ಆಶೀರ್ವಾದ.